ತಾಯೇ ಕೆಂಗಣ್ಣಿನವಳು ದೇವಿ ಬಂಡೆ ಕಾಳಿಯಮ್ಮ, ಕೆಂಪು ಸೀರೆಯವಳು ಕೆಂಪು ಕುಂಕುಮದಮ್ಮ. ಆಹಾ, ಭಕ್ತರ ಪ್ರೀತಮಿವಳು ಬಂಗಾರದ ಮನಸವಳು ಬಂಡಿ mahakali.
ಆ, ನಾವು ಇಲ್ಲಿ ಇಲ್ಲಿಗೆ ಹೆಂಗ್ ಬಂದ್ವಿ ಅಂದ್ರೆ, ಈ ದೇವಸ್ಥಾನ ಕಟ್ಟಕ್ ಬಂದ್ವಿ ಸರ್. ಈ ದೇವಸ್ಥಾನ ಕಟ್ಟಕ್ ಬಂದು ಒಂದ್ ಮೂರು ವರ್ಷಕ್ಕೆ ಮುಂಚೆ ಇಲ್ಲಿಗೆ ಬಂದ್ವಿ. ಈ ದೇವಸ್ಥಾನ ಕಟ್ಟಿ ಈ ದೇವಸ್ಥಾನ ಇದ್ರಿಂದಲೇ ನಮ್ಮ ಗುರುಗಳ ಹತ್ರ ಹಂಗೆ ದೀಕ್ಷೆ ಪಡ್ಕೊಂಡು ಇಲ್ಲಿ ಅಮ್ಮನ್ಗೆ ಸೇವೆ ಸಲ್ಲಿಸ್ತಾ ಬರೋ ಜನಗಳಿಗೆ ಅವ್ರಿಗೆಲ್ಲ ಒಳ್ಳೇದು, ಒಳ್ಳೆ ಮಾರ್ಗಗಳೆಲ್ಲ ಹೇಳ್ತಾ ಇಲ್ಲೇ ಇದೀವಿ ಸರ್. ಸುಮಾರು ಅಂದ್ರೆ ಮೂರು ವರ್ಷದಿಂದ ಇಲ್ಲಿ ನಮ್ದು ಕೆಲಸ ಬಂದ್ಬಿಟ್ಟು ಗಾಳಿ ಗ್ರಹ ಯಾವುದೇ ಇರ್ಲಿ ಅವುಗಳನ್ನೆಲ್ಲ ಕ್ಲಿಯರ್ ಮಾಡಿ ಕಳಿಸ್ತೀವಿ. ನಮ್ಮ ಗುರುಗಳ ಒಂದು ಆಶೀರ್ವಾದದಿಂದ, ಆ ತಾಯಿಯ ಆಶೀರ್ವಾದ, ಆ ಬೇತಾಳ ಸ್ವಾಮಿ ಅವರ ಆಶೀರ್ವಾದದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಮುಗಿಸ್ ಕಳಿಸ್ತೀವಿ ಸರ್. ಸರ್, ಇಲ್ಲಿ ದಿನ ಬೆಳಗ್ಗೆ ಆ, ಆರು ಗಂಟೆಗೆ ಓಪನ್ ಆಗುತ್ತೆ, ಹನ್ನೊಂದು ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಸಂಜೆ ನಾಲ್ಕು ಗಂಟೆಗೆ ಓಪನ್ ಮಾಡಿ ಏಳು ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಶುಕ್ರವಾರ ಬಂದ್ಬಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಇರುತ್ತೆ. ಆ ಹನ್ನೊಂದುವರೆಗೆ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅನ್ನದಾನ ಎಲ್ಲ ಇರುತ್ತೆ. ಮತ್ತೆ ಶ ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಗೂ ಬೆಳಗ್ಗೆ ಆರರಿಂದ ಸಂಜೆ ಏಳು ಗಂಟೆವರೆಗೂ ಇರುತ್ತೆ ಸರ್. ಹಾ ಎಲ್ಲ ಯಾವುದೇ ಅವ್ರಿಗೆ ಸ್ವಲ್ಪ ಆ ಕಷ್ಟ ಸುಖ ಕಷ್ಟಗಳು ಅವು ಇವು ಇರೋರು ಬರ್ತಾರೆ ಇಲ್ಲಿ ಬಂದು ಅದಕ್ಕೆಲ್ಲ ಇದಾಗುತ್ತೆ. ಆಮೇಲೆ ಎಣ್ಣೆ ಹೊಡೆಯವ್ರಿಗೆ, ವಿಶೇಷವಾಗಿ ಎಣ್ಣೆ ಹೊಡೆಯವ್ರಿಗೆ ಔಷಧಿ ಕೊಡ್ತಾರೆ. ಆಮೇಲೆ ಕ್ಯಾನ್ಸರ್ಗೆ ಕೊಡ್ತಾರೆ, ಮಕ್ಳಾಗದೆ ಇರೋರು ಕೊಡ್ತಾರೆ. ಕೆಲವೊಂದು ಔಷಧಿಗಳೆಲ್ಲ ಚೆನ್ನಾಗಿ ಕೊಟ್ಟು ಎಲ್ರಿಗೂ ವಾಸಿ ಆಗೋ ಥರ ಎಲ್ಲ ನಡೀತಾ ಇದೆ ಸರ್.
ನಮ್ಮ ಹೆಸರು ನಾಗೇಶ್ ಅಂತ. ನಾವು ಇರೋದು ಸ್ವಂತ ಊರು ಗಂಗಾಪುರನೇ. ನಾನಿರೋದು ಬೆಂಗಳೂರಲ್ಲಿ. ನಾನು ತಿಂಗ್ಳಿಗೊಂದ್ಸಲ ಇಲ್ಲಿ ಬರ್ತೀನಿ. ದೇವಸ್ಥಾನ ಓಪನ್ ಆಗಿದಾಗಿಂದನೂ ಇಲ್ಲೇ ಬರ್ತಾ ಇದ್ದೀನಿ. ನಾನು ಊರು ಬಿಟ್ಟು ಹದಿಮೂರು ವರ್ಷ ಆಗಿತ್ತು. ಹದಿಮೂರು ವರ್ಷ ಆಗಿತ್ತು. ನಾನು ಬಂದು ನಮ್ಮ ಚಿಕ್ಕಪ್ಪನಿಗೆ ಹೇಳಿ ಆಮೇಲೆ ಮನೆ ಕಟ್ಟಿದೆ ಇಲ್ಲೇ. ಮನೆ ಕಟ್ಟಿ ಇವಾಗ ನನ್ನ ಮಕ್ಕಳಾಗಿರ್ಲಿಲ್ಲ, ಮದುವೆ ಆಗಿ ಹತ್ತು ವರ್ಷ ಆಗಿತ್ತು. ಇವಾಗ ಆರು ತಿಂಗಳ ಮಗು ಆಗಿದೆ, ಗಂಡು ಮಗು ಆಗಿದೆ. ಇವಾಗ ಅದು ಅವತ್ತಿಂದನೂ ನಾನು ಇಲ್ಲಿ ತನಕನು ತಿಂಗಳು ತಿಂಗಳು ಬಂದು ಹೋಗ್ತಾ ಇರ್ತೀನಿ ನಾನು. ಇದು ದೇವಸ್ಥಾನ ಅಂದ್ರೆ ನಮ್ಮ ರಿಲೇಶನ್ ರಿಲೇಟಿವ್ ಇದು. ಬಟ್ ನಾನು ನಮ್ಮ ಚಿಕ್ಕಪ್ಪ ನಮ್ಗೆ ಗೊತ್ತಿರ್ಲಿಲ್ಲ ಈ ತರ ಪೂಜಾರಿ ಅಂತ. ಆಮೇಲೆ ಬರ್ತಾ ಇಲ್ಲಿ ಕೇಳಿದಾಗ ಈ ತರ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿದ್ರು. ಆಮೇಲೆ ಎಲ್ಲ ಮನೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿ ಇವಾಗ ನಾನು ಮನೆ ಕಟ್ಟಿದ್ದೀನಿ. ಇವಾಗ ನನಗೆ ಮಕ್ಕಳಾಗಿರ್ಲಿಲ್ಲ, ಮಕ್ಕಳು ಆಗಿದ್ದಾರೆ. ಈಗ ಒಂದ್ ಗಂಡು ಮಗು ಆಗಿದೆ, ಆರು ತಿಂಗಳು ವಯಸ್ಸು. ಸರ್, ಏನೇ ಪ್ರಾಬ್ಲಮ್ ಇರ್ಲಿ, ಅವ್ರ ಮನೆ ಪ್ರಾಬ್ಲಮ್ ಆಗ್ಲಿ, ಬೇರೆ ಏನೇ ಪ್ರಾಬ್ಲಮ್ ಇರ್ಲಿ, ಅವ್ರು ಬಂದು ಇನ್ನು ಒಂದ್ಸಲ ವಿಸಿಟ್ ಕೊಟ್ರೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಆಗುತ್ತೆ ಅಂತ ನನ್ನ ಅನುಭವ. ಎಲ್ಲರೂ ಬಂದು ಇಲ್ಲಿ ತೋರ್ಸ್ಕೋಬೇಕಂದು ವಿನಂತಿ ಅಷ್ಟೇ.
ಸರ್, ಎಷ್ಟು ಜನ ಒಂದ್ ಸಾವಿರ ಜನ ಬಂದ್ರೇನು ಇಲ್ಲಿ ಹಾಲ್ಟ್ ಆಗೋಕ್ ಜಾಗನೂ ಇದೆ. ಅದೇ ತರ ಅವ್ರಿಗೆ ಮೂರ್ ಹೊತ್ತು ಊಟನೂ ಸಿಗುತ್ತೆ, ಮಲ್ಗಕ್ ಜಾಗನೂ ಇದೆ ಸರ್. ಹಾ ಸರ್, ಲೊಕೇಶನ್ ಅಂದ್ರೆ ಇವಾಗ ನಾವು ಬೆಂಗಳೂರಿಂದ ಬಂದ್ರೆ ಬೆಂಗಳೂರಿಂದ ಬಂದ್ರೆ ಕೆ ಜಿ ಎಫ್ ಬಂದು ಕೆ ಜಿ ಎಫ್ ಇಂದ ಹಿಂಗ್ ಬರ್ಬೇಕು. ಮತ್ತೆ ತಮಿಳ್ನಾಡಿಂದ ಏನಾದ್ರು ಬಂದ್ರೆ ಬಿಕೋಟ ಬಂದು ಬಿಕೋಟದಿಂದ ಹಿಂಗ್ ಬರ್ಬೇಕು. ಆ ಆಮೇಲೆ ಇದು ಕುಪ್ಪಮಿಂದಾನು ಬರ್ಬೋದು ಆ, ಇಲ್ಲಿಗೆ. ಆ, ಆಂಧ್ರದಿಂದ ಬಂದ್ರೆ ವಿಕೋಟ ಬಂದು ವಿಕೋಟದಿಂದ ಬರ್ಬೋದು. ಮುಲ್ ಮುಲ್ಬಾಗಲ್ ಕಡೆಯಿಂದ ಬಂದ್ರೆ ಬೇತಮಂಗಲ ಬಂದು ಬೇತಮಂಗಲದಿಂದ ಇಲ್ಲಿಗೆ ಬರ್ಬೋದು ಸರ್. ಸರ್ ಬಸ್ ಅನುಕೂಲ ಯಾವುದೂ ಇಲ್ಲ ಇಲ್ಲಿಗೆ. ಆಟ ಮಾಡ್ಕೊಂಡ್ ಬರ್ಬೇಕು. ಇವಾಗ ವಿಕೋಟಕ್ಕೆ ಬಂದ್ರೆ ಮೈನ್ ರೋಡ್ ಅಲ್ಲಿ ಇಳ್ದ್ಬಿಟ್ಟು ಅಲ್ಲಿಂದ ನಡ್ಕೊಂಡ್ ಬರ್ತಾರೆ. ಮುಲ್ಬಾಗ್ಲಿಂದ ಬಂದು ಬೇತಮಂಗಲದಲ್ಲಿ ಇಳ್ದ್ಬಿಟ್ರೆ ಅಲ್ಲಿಂದ ಆಟೋ ಮಾಡ್ಕೊಂಡ್ ಬರ್ಬೇಕು. ಕೆ ಜಿ ಎಫ್ ಇಂದ ಬರ್ಬೇಕಾದ್ರೆ ಇಲ್ಲಿಂದ ಹಿಂಗೆ ಆಟೋದಲ್ಲಿ ಬರ್ಬೇಕು ಸರ್. ಬಸ್ ಸೌಲಭ್ಯ ಕಡಿಮೆ ಇದೆ.
ನನ್ನ ಹೆಸರು ಕುಮಾರ್ ಸರ್. ನಾವು ಬೆಂಗಳೂರಿಂದ ಟ್ಯಾನಿ ರೋಡಿಂದ ಬೆಂಗಳೂರಿಂದ ಬಂದಿರೋದು. ಇಲ್ಲಿ ನಮ್ಮ ತಂಗಿ ಒಂದು ಅಂಗಡಿ ಇಟ್ಕೊಂಡು ಇಲ್ಲೇ ಪಕ್ಕದಲ್ಲಿ ಅವ್ರೆ. ಅವ್ರು ನನ್ಗೆ ಹೇಳಿದ್ರು, ಇಲ್ಲಿ ಬಂದು ದೇವಸ್ಥಾನಕ್ಕೆ ಬಂದು ಹೋಗು ಅಣ್ಣ, ಒಳ್ಳೇದಾಯ್ತದೆ ಅಂದ್ಬಿಟ್ಟು ಎರಡು ಮೂರು ಸತಿ ನನ್ಗೆ ಫೋನ್ ಮಾಡಿ ಹೇಳ್ತಾ ಇದ್ರು. ನಾನು ಇರಮ್ಮ ಬರ್ತೀನಿ, ಇರಮ್ಮ ಬರ್ತೀನಿ, ಟೈಮ್ ಬರ್ಬೇಕು ಅಂದ್ಬಿಟ್ಟು ಕಾಯ್ತಾ ಇದ್ದೆ. ಆಮೇಲೆ ಒಂದಿನ ಒಂದಿನ ಮಂಗಳವಾರ ಶುಕ್ರವಾರ ಹೇಳಿದ್ರು. ನಾ ಶುಕ್ರವಾರ ಬಂದು ನೋಡಿದೆ. ಬಂದು ಮೂರು ವಾರ ಬಂದೆ. ಮೂರು ವಾರ ಬಂದು ಪೂಜೆ ಮಾಡ್ಕೊಂಡು ಹೋದಾಗ ಸ್ವಲ್ಪ ಮೇಲೆ ಆಯ್ತು, ಹಂಗೆ ಹಂಗೆ ಬರ್ತಾ ಇದೆ. ಆಮೇಲೆ ಅಮಾಸೆ ಅಮಾಸೆ ಒಂಬತ್ತು ಅಮಾಸೆ ಬಂದೆ. ಅಮಾಸೆ ಒಂಬತ್ತು ದಿನ ಬಂದಿದ್ದು. ನಾನು ಅನ್ಕೊಂಡಿದ್ದೆಲ್ಲ ಆಗಿದೆ. ಮುಂದೆ ಇವಾಗ ಏನು ತೊಂದರೆ ಇಲ್ದಂಗೆ ಎಲ್ಲಾ ಕಡೆ ನ- ನಡೀತಾ ಇದೆ. ಏನು ತೊಂದರೆ ಇಲ್ಲ ಇವಾಗ. ಈ ಅಮ್ಮನ ನಂಬ್ಕೊಂಡು ಬರ್ತಾ ಇದೀವಿ ನಾವು. ಶುಕ್ರವಾರ ಶುಕ್ರವಾರ ಬರ್ತೀನಿ. ಬೆಂಗಳೂರಿನ ಎಲ್ಲಿಂದ ಬರ್ತೀವಿ, ಬೆಂಗಳೂರಿಂದ ಮೂರ್ನಾಲ್ಕು ಜನ ಕೂಡ ನಾನು ಕರ್ಕೊಂಡ್ ಬಂದಿದ್ದೀನಿ. ಅವ್ರಿಗೂ ಅಷ್ಟೇ ತುಂಬಾ ಒಳ್ಳೇದಾಗಿದೆ. ಆ, ಒ- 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 ಒಂದು ಕೋರಿಕೆ ಅಂದ್ರೆ ನಮ್ದು ಫ್ಯಾಮ್ಲಿದು. ಒಂಬತ್ತು ವಾರ ಅಮಾವಾಸ್ಯೆ ಬಂದ್ಬಿಟ್ಟು ಕೋರಿಕೆಗಳಿತ್ತು. ನಮ್ಮ ಮನೆ ಕಷ್ಟ ಇತ್ತು. ಮನೆಯಲ್ಲಿ ಹೋದ್ರೆ ಜಗಳಗಳು, ಯಾವ ಎನಿ ಟೈಮು ನನಗೂ ನನ್ನ ಹೆಂಡತಿಗೆ ತುಂಬಾ ಜಗಳಗಳು. ಯಾವ್ದೋ ದಿವಸ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಫುಲ್ ಜಗಳ ಮಾಡೋಳು. ಆಮೇಲೆ ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ಕಂಟ್ರೋಲ್ ಆಗೈತೆ, ಚೆನ್ನಾಗ್ ಅವ್ರು ಇಬ್ರು ನಾವು ಚೆನ್ನಾಗಿದ್ವಿ. ನಾನು ನನ್ನ ಹೆಂಡತಿ ಇಬ್ರು ಬಂದಿದೀವಿ. ಬರೋಂಥ ಭಕ್ತರಿಗೆ ಇಲ್ಲಿ ಬಂದು ಹೋಗಿ ಒಳ್ಳೇದಾಯ್ತದೆ. ಅದೊಂದು ಹೇಳ್ಬೇಡ, ನಮ್ಗೆಲ್ಲ ಒಳ್ಳೇದಾಗೈತೆ. ನೀವು ಬನ್ನಿ, ಒಂದ್ಸತಿ ನೋಡಿ. ನಾವು ಬಾಯಲ್ಲಿ ಹೇಳಲ್ಲ, ಒಂದ್ಸತಿ ಬಂದು ಎರಡ್ ಮೂರ್ ವಾರ ಬಂದು ಹೋಗಿ ನಿಮ್ಗೆ ಗೊತ್ತಾಯ್ತದೆ ಅಮ್ಮನ ಮಹಿಮೆ ಏನಂತ ನಿಮ್ಗೆ ಅರ್ಥ ಆಯ್ತದೆ, ನಿಮ್ಗೆ ಗೊತ್ತಾಯ್ತದೆ.
నా పేరు నాగరాజు, ముల్బా ముల్బాగ్ తాలూకు పిచ్చిగుండ్లల్లి కే బైపల్ రోడ్. కానీ మేము మూడు వారాలు ఇంకా వస్తా ఉన్నాము. కానీ నేను ఫుల్గా తాగుతూ ఉంటున్నా. కానీ ఇంతకు వచ్చినాక దేవస్థానంకి వచ్చినాక అవంతా ఇసిపెట్టేసి ఏదో బుద్ధిగా సంపాదించుకొని ఏదోగా బతుకుతాం. మాకు ఇట్లా ఎవరో ముందు వచ్చి చెప్పిన దానికి వాళ్ళు ఇట్లా తాగుతూ ఉండ్రి, గలాట్లు చేసుకుని ఈదుల్లో పొరలాడి తాగి తందనాలాడి ఏమో బాధలు పడి వాళ్ళు వాళ్ళని చూసి వాళ్ళు బాగుండిన దానికి మేము వచ్చి ఏమో తెలితే మా తెలితకు వచ్చి మేము అది ఆయన పాదాలు పడి మాకే దావ చూపించి బతికే దావ చూపి మాకేమో బంగారు ఇట్లా కాపుదారి చేసి తాగేది మొదలు లేక మాకు ఇసిపెట్టి ఇట్లా తాగి బుద్ధిమంతాన్ని ఇచ్చింది. తాగేది అంతా లేదు, ఏమీ లేదు సార్, ఏమీ లే. ఆ తల్లి అట్లా అనుకూలం మేము ఇస్తా ఉండలే. కానీ మాకి ఇట్లా కాదు ఇట్లా అని మంచి దావ చూపించి తాగేది ముందు కాయలు లేకున్నా మాకు బాగా చేయదు.
ಸರ್, ನನ್ನ ಹೆಸರು ಹರೀಶ್ ಅಂತ. ನಮ್ದು ಎನ್ ಜಿ ಹುಲ್ಕೂರು.
K G F taluk, Kolar district, Kyasamballi ಹೋಬಳಿ. ನಾನು ಇಲ್ಲಿಂದ ಇಲ್ಲಿ ಬರೀ ಸಿಕ್ಸ್ ಮಂತ್ಸಿಂದ ಬರ್ತಾ ಇದ್ದೀನಿ ಸ್ಟಾರ್ಟಿಂಗಿಂದ. ನನಗೆ ಇಲ್ಲಿ ಬಂದು ಹೋಗುವಾಗಿಂದ ಎಲ್ಲ ಕೆಲಸಗಳೆಲ್ಲ ಕರೆಕ್ಟಾಗಿ ನಡೀತಾ ಇದೆ. ಇದಕ್ಕೆ ಮುಂಚೆ ನನ್ನ ಕೆಲಸ ಏನು ಇಲ್ದಿರ ಇರ್ತಾ ಇದ್ದೆ. ಇವಾಗ ಇಲ್ಲಿ ಸಿ ಬಂದು ಹೋಗುವಾಗಿಂದ ನನಗೆ ಸ್ವಲ್ಪ ಕೆಲಸ ಅಲ್ಲಿ ಇಲ್ಲಿ ಸಿಕ್ಕಿದೆ. ಇವಾಗ ನಮ್ಮ ಆರ್ಟ್ಸ್ ಫೌಂಡೇಶನ್ ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಾನು ಸೊ ಮನೆಯಲ್ಲೇ ಒಂದು ಸಿಕ್ಸ್ ಮಂತ್ಸ್ ಖಾಲಿಯಾಗಿದ್ದು ಹೋಗಿದ್ದೆ. ಮ- ಇಲ್ಲಿ ಬಂದು ಹೋಗುವಾಗಿಂದ ನಮಗೆಲ್ಲ ಸ್ವಲ್ಪ ಪರವಾಗಿಲ್ಲ ಸರ್. ಮತ್ತೆ ಆ, ಇಲ್ಲಿಗೆ ಎಷ್ಟೋ ಭಕ್ತಾದಿಗೆಲ್ಲ ಬರ್ತಾರೆ. ಶುಕ್ರವಾರ ಅಮಾವಾಸ್ಯೆಗೆಲ್ಲ ಇಲ್ಲಿ ಪೂಜೆ ಎಲ್ಲ ಸೇವೆ ಕರೆಕ್ಟಾಗಿ ನಡೀತಾ ಇದೆ. ಇಲ್ಲಿ ವೀಕ್ಲಿ ಫ್ರೈಡೆ ಎಲ್ಲ ಫ್ರೈಡೆ ಫ್ರೈಡೆ ಎಲ್ಲ ಆ, ಅನುದಾನ ಮತ್ತೆ ಪೂಜೆ ಸ- ಪೂಜೆ ಎಲ್ಲ ಕರೆಕ್ಟಾಗಿ ನಡೀತಾ ಇದೆ. ಪೂಜೆಗಳೆಲ್ಲ ಮಾಡ್ತಾರೆ. ಮತ್ತೆ ಇಲ್ಲಿಗೆ ಬ ತಮಿಳ್ನಾಡು, ಕೇರಳ, ಆ ತಮಿಳ್ ಮತ್ತೆ ಆಂಧ್ರ ಪ್ರದೇಶ, ಕರ್ನಾಟಕ ಅಲ್ಲಿ ಅಲ್ಲಲ್ಲಿಂದಲೂ ಬರ್ತಾರೆ. ಇಲ್ಲಿ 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 ಬಂದು ನಾವು ತಾಯಿನ ನಂಬಬೇಕಷ್ಟೇ. ಮನಸ್ಪೂರ್ವಕವಾಗಿ ನಮ್ ನಂಬಿದ್ರೆ ಮಾತ್ರ ನಮ್ ಪ್ರತಿಫಲ ಸಿಗತ್ತೆ. ನಮ್ಗೆ ಪರಿಚಯ ಅಂದ್ರೆ ನನಗೆ ಇಲ್ಲಿ ಫಸ್ಟ್ ದೇವಸ್ಥಾನ ಅಂತ ನಂಗೆ ಗೊತ್ತಿಲ್ಲ ಸರ್. ನಾನು ಇದೇ ರೋಡ್ ಬಂದು ಹೋಗೋದು ಯಾವಾಗ್ಲೂ ಎನ್ ಜಿ ಉಲ್ಕರಿಂದ. ನಾನು ದೇವಸ್ಥಾನ ಅಲ್ಲ ಏನೋ ಬಿಡು ಮನೆ ಏನೋ ಅಂತ ಸೈಲೆಂಟ್ ಆಗ್ಬಿಟ್ಟಿದ್ದೆ. ಮತ್ತೆ ಒಂದಿನ ಅಲ್ಲಿ ವಿಗ್ರಹ ಕಟ್ತಾ ಇದ್ರು. ಅವಾಗ್ಲಿಂದ ನಾನು ಏನೋ ನೋಡೋಣ ಅಂತ ಬಂದು ಈ ಕಡೆ ನೋಡಿದ್ರೆ ಮತ್ತೆ ದೇವಸ್ಥಾನ. ನನಗೆ ಈ ದೇವ್ರು ಅಂದ್ರೆ ತುಂಬಾ ಇಷ್ಟ. ನಾನು ಅದ್ರ ಆವಾಗ್ಲಿಂದ ನಾನು ಇಲ್ಲಿ ಬಂದು ಹೋಗ್ತಾ ಇದ್ದೀನಿ. ಫ್ರೈಡೆ ಫ್ರೈಡೆ ನಾನು ವೀಕ್ಲಿ ವೀಕ್ಲಿ ಬರ್ತೀನಿ ನಾನು ಇಲ್ಲಿ. ಬ ಇಲ್ಲಿ ಮನಸ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ನಂಬಿದ್ರೆ ತಾಯಿನ ಹಂಡ್ರೆಡ್ ಪರ್ಸೆಂಟ್ ತಾಯಿ ವರ ಕೊಡ್ಲೇ ಕೊಡ್ತಾರೆ. ಇಲ್ಲಿ ಅಲ್ಲಲ್ಲಿಂದನೂ ಬಂದಿದ್ದಾರೆ ಮಕ್ಳಿಗೆಲ್ಲ. ಮಕ್ಳೆಲ್ಲ ಇಲ್ದಿರೋರೆಲ್ಲ ಮಕ್ಳು ಆಗಿದೆ. ನನಗೆ ಫಸ್ಟ್ ಕೆಲಸ ಇಲ್ಲದೆ ನಾನು ಅಲ್ದಾಡ್ತಾ ಇದ್ದೆ ಅಲ್ಲಿ ಇಲ್ಲಿ. ಇಲ್ಲಿ ಬಂದು ಹೋಗುವಾಗಿಂದ ನನ್ನ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಇವಾಗಲೂ ಗೌರ್ಮೆಂಟ್ ಜಾಬ್ ಸ್ಟೇ ಮಾಡ್ತಾ ಇದ್ದೀನಿ. ಆವಾಗಿಂದ ಪ್ರೈವೇಟ್ ಅಲ್ಲಿ ಮಾಡ್ತಾ ಇದ್ದೀನಿ ನಾನು ಇವಾಗ. ಇದಕ್ಕೆ ಮುಂಚೆ ನಾನು ತುಂಬಾ ಕಷ್ಟ ಪಡ್ತಾ ಇದ್ದೆ. ಅಲ್ಲೂ ಇಲ್ಲೂ ಮೂಟೆ ಅದು ಇದು ಕೆಲಸಗಳಿಗೆಲ್ಲ ಹೋಗ್ತಾ ಇದ್ದೆ.
నా పేరు సావిత్రమ్మ, వీకోట మండలం, రామాపురం గ్రామం ఇంకా వస్తున్నాము. సంవత్సరం ఇంకా ఇక్కడ వస్తున్నాము. ఏ ప్రాబ్లం అయినా క్లియర్ అవుతా ఉంది. అమ్మవారి గుడికి వచ్చినప్పటి ఇంకా ఆరోగ్య సమస్య కానీ, ఇంట్లో పిల్లల చదువులు కానీ, ఆర్థిక ఇబ్బందులు కానీ అన్నీ బాగా సక్సెస్ అవుతా ఉంది. అన్నీ బాగుండదు మాకు. అందువల్ల మేము ప్రతి శుక్రవారం ఇక్కడ వచ్చి గుడికి వచ్చి అమ్మవారికి పూజ చేసుకొని పోతా ఉన్నాం. మా తమ్ముడు వినపరిచింది ఇక్కడ కోగనపల్లి వంక అబ్బాయి, మా తమ్ముడు ఇక్కడ ఉన్నాడు. ఇక్కడ వచ్చి గుడి తవాడు బాగుంది, అన్ని అమ్మవారు నెరవేరుస్తా ఉన్నారు, బాగుంటుంది రాండి అని చెప్పి పరిచయం చేపించినాడు. మేము అప్పుడు పరిచయం చేపించినట్టు కూడా వస్తానే ఉన్నాము. మాకు అన్ని రకాల బాగా సహకరిస్తా ఉంది.
ಹ್ಮ್ ನಮ್ಮ ಹೆಸರು ಲತಾ, ಐವರಲ್ಲಿ. ನಮ್ಗೆ ಗೊತ್ತು ಈ ದೇವಸ್ಥಾನ. ಈ ದೇವಸ್ಥಾನ ಕಟ್ಟಿ ಕಟ್ರು ಅವಾಗ ನಾವು ಬರ್ತಾ ಇದ್ವಿ. ಇವಾಗ ತ ಬರ್ತಾ ಇದೀವಿ ನಾವು. ನಮ್ಗೆ ಎಲ್ಲ ಸಕ್ಸಸ್ ಆಗಿದೆ, ಪರವಾಗಿಲ್ಲ. ಹ್ಮ್ ನಮ್ಗೆ ಆ ಈ ದೇವಸ್ಥಾನ ಬಂದ್ ಬಂದವಾಗಿಂದ ನಮ್ಗೆ ಚೆನ್ನಾಗಾಗಿದೆ, ಒಳ್ಳೇದಾಗಿದೆ. ನೀವು ಕೂಡ ಬನ್ನಿ, ಬಂದು ನೋಡ್ಕೊಂಡು.